Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯ ಸರ್ಕಾರಿ ಜೂನಿಯರ್ ಕಾಲೇಜಿನಲ್ಲಿ ಚನ್ನಗಿರಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ವಿಶ್ವಕರ್ಮ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಚನ್ನಗಿರಿ ತಾಲೂಕು ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ತಿಪ್ಪೇಶಪ್ಪ ಉದ್ಘಾಟಿಸಿದರು. ವಿಶ್ವಕರ್ಮ ಸಮಾಜದವರು 5 ಕಸುಬುಗಳನ್ನು ಮಾಡಿಕೊಂಡು ಬಂದಿರುವ ಏಕೈಕ ಸಮಾಜವಾಗಿದ್ದು, ರಾಜ್ಯದಲ್ಲಿ ಸುಮಾರು 45 ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಹೊಂದಿರುವ ಸಮಾಜವಾಗಿದ್ದು, ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ BEO Jayappa ಸಹ ಮಾತನಾಡಿದರು.
ರಾಜ್ಯದಲ್ಲಿ ಮೊಟ್ಟ ಮೊದಲನಾಗಿ ವಿಶ್ವಕರ್ಮ ಸಮಾಜವನ್ನ ಎತ್ಕಟ್ಟಿರ್ತಕ್ಕಂಥವ್ರು, ವಿಶ್ವಕರ್ಮ ಅಂತ ಜಗತ್ತಿಗೆ ಪರಿಚಯ ಮಾಡಿಕೊಟ್ಟವರು ನಮಗೆ KP Nanjundi ಅವರು. ಮೊಟ್ಟ ಮೊದಲಾಗಿ ನಮ್ಮ ವಿಶ್ವಕರ್ಮ ಅನ್ನೋದೇ ಇರಲಿಲ್ಲ. ಆ ವಿಶ್ವಕರ್ಮ ಜನಾಂಗ ಎಲ್ಲಿದೆ, ವಿಶ್ವಕರ್ಮ ಅಂದ್ರೆ ಏನು, ವಿಶ್ವಕರ್ಮರು ಯಾರು ಅಂತಕ್ಕಂಥದ್ದನ್ನ ಚೆನ್ನಾಗಿ ಮನದಟ್ಟಾಗಿ ರಾಜ್ಯದ ಅತ್ಯಂತ ಓಡಾಡಿ ಸ್ವಾಮಿಗಳು ಸಮೇತವಾಗಿ ಓಡಾಡ್ಬಿಟ್ಟು ಒಂದು ವಿಶ್ವಕರ್ಮ ವಿಶ್ವಕರ್ಮ ಅಂತಕ್ಕಂಥದ್ದನ್ನ ಚೆನ್ನಾಗಿ ಬಾಯ್ಪಾಠ ಮಾಡಿದಂಗೆ ಮಾಡಿದ್ರು. ಆದ್ರಿಂದ ಆಗಿನಿಂದಲೂ ವಿಶ್ವಕರ್ಮ ಜನಾಂಗ ಈಗ ಸ್ವಲ್ಪ ಮಟ್ಟಿಗೆ ಎಲ್ಲಾ ಕಡೆನೂ ಎಲ್ಲಾ ರೀತಿಯಲ್ಲೂ ಸ್ವಲ್ಪ ಆರ್ಥಿಕವಾಗಿ ಬಂದಿದ್ದಾರೆ, ಸಾಮಾಜಿಕವಾಗಿ ಬಂದಿದ್ದಾರೆ. ಆದ್ರೆ ರಾಜಕೀಯದಾಗ ಇನ್ನೂ ಬಂದಿಲ್ಲ. ರಾಜಕೀಯಕ್ಕೆ ನಮ್ಮನ್ನು ಬಿಟ್ಕೊಳಲ್ಲ. ಯಾಕೆ ಅಂದ್ರೆ ನಾವೆಲ್ಲ ಒಗ್ಗಟ್ಟಿಲ್ಲ. ನಾವು ಒಗ್ಗಟ್ಟಾದ್ರೆ ಮಾತ್ರ ನಮಗೆ ಬಿಟ್ಕೊಂತಾರೆ, ಇನ್ನೇನ್ ಬಿಟ್ಕೊಂತಾರೆ. ಎಲ್ಲಿ ಏ ವಿಶ್ವಕರ್ಮ ಜನಾಂಗದವ್ರು ಬರ್ರಪ್ಪ ಅಂತ ಯಾರೊಬ್ಬರು ಶಾಸಕರು ಬಂದ್ರೆ, ಏ ಅವ್ರ ಜನನೇ ಇಲ್ಲ ಬಿಡಪ್ಪ. ಯಾವ್ದಾರ ಒಂದು ಫಂಕ್ಷನ್ ಕರೆದ್ರೆ ಏನು ಒಂದ್ 50 ಜನ ಸೇರಿರ್ತಾರೆ, ಅವ್ರೇನ್ ನಮ್ಗೆ ಓಟ್ ಹಾಕಿರು ಅಂತಾರೆ. ನಮ್ಮಲ್ಲಿರ್ತಕ್ಕಂಥ ಒಂದು ಶಕ್ತಿಯನ್ನು ತೋರಿಸ್ಬೇಕಾದ್ರೆ ನಾವು ಸಮಾಜವನ್ನ ಭದ್ರವಾಗಿ ನಮ್ಮ ಸಮಾಜವನ್ನು ಒಗ್ಗೂಡಿಸ್ಬೇಕು. ನಾವು ಸಮಾಜವನ್ನು ಒಗ್ಗೂಡಿಸಿದಾಗ ಮಾತ್ರ ನಮ್ಮ ಸಮಾಜ ಏಳಿಗೆ ಆಗ್ತದೆ. ಆವಾಗ ನಮಗೂ ಜನಗಳ ಬೇರೆ ರಾಜಕೀಯದವರಾಗ್ಲಿ ಯಾರೇ ಆಗ್ಲಿ ಪ್ರೀತಿ ಮಾಡ್ತಾರೆ. ಇವರು ಸಮಾಜದಲ್ಲಿ ಜನ ಇದ್ದಾರೆ, ಇವರನ್ನು ನಾವು ಬಿಡಬಾರ್ದು, ಇವ್ರಿಗೂ ಒಂದು ಯಾವ್ದಾದ್ರು ಒಂದು ಅಧಿಕಾರ ಕೊಡೋಣ, ಗ್ರಾಮ ಪಂಚಾಯತಿಯಲ್ಲಿ ಒಂದು ಅಧ್ಯಕ್ಷ ಸ್ಥಾನ ಕೊಡೋಣ, ತಾಲೂಕ್ ಪಂಚಾಯತಿಯಲ್ಲಿ ಕೊಡೋಣ, ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನು ಕೊಡಬೇಕು ಅಂತಕ್ಕಂಥದ್ದು ಆವಾಗ ಮನದಟ್ಟಾಗುತ್ತೆ. ಅಂತ ಒಂದು ಕೆಲಸ ಮಾಡಕ್ಕೆ ನಮ್ಮ ಸಮಾಜ ಒಗ್ಗಟ್ಟಾಗಬೇಕು ಮೊದಲು. ನಮ್ಮ ಸಮಾಜ ಒಗ್ಗಟ್ಟಾದ್ರೆ ಮಾತ್ರ ನಮ್ಗೆಲ್ಲಾ ಸೌಕರ್ಯ ಸಿಗಕ್ ಸಾಧ್ಯನೇ ಹೊರತು ಇಲ್ಲದ್ರೆ ಯಾವ ಕಾರಣಕ್ಕೂ ಸಿಗೋದಿಲ್ಲ. ಆದ್ರಿಂದ ನಮ್ಮ ಸಮಾಜವನ್ನು ಒಗ್ಗಟ್ಟು ಮಾಡಬೇಕು, ನಾವೆಲ್ಲರೂ ಚೆನ್ನಾಗಿ ಸೇರ್ಕೋಬೇಕು, ಎಲ್ಲ ತಾಲೂಕಿನಾದ್ಯಂತ ಸೇರ್ಕೋಬೇಕು. ಆದ್ರಿಂದ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿ ಆಗ್ಲಿಕ್ಕೆ ಒಂದು ಕಾರಣ ಏನು ಅಂದ್ರೆ, ನಾವು ತಾಲೂಕು ಕಚೇರಿಯಲ್ಲಿ ಪ್ರತಿ ವರ್ಷ ಮಾಡ್ತಾ ಇದ್ವಿ. ಆದ್ರೆ ಮೊನ್ನೆ ನಾವು ತಹಸೀಲ್ದಾರ್ ಅವರು ಕೇಳಿದಾಗ ಈಗ ಸುತ್ತೋಲೆ ಬಂದ್ಬಿಟ್ಟಿದೆ, ಎಲ್ಲ ಕಾಲೇಜುಗಳಲ್ಲಿ ಮಾಡಬೇಕು ಅಂತ ಒಂದು ವಿಚಾರ ಹೇಳಿದ್ರು. ಕಾಲೇಜಲ್ಲಿ ಮಾಡಬೇಕು ಅಂದಾಗ ನಾವು ಯೋಚನೆ ಮಾಡಿದ್ವಿ. ತಾಲೂಕು ಆಫೀಸೇ ನಮಗೆ ಚೆನ್ನಾಗಿತ್ತು. ಬೆಳಿಗ್ಗೆ ಬಂದಾಗ್ಲೂ ಯೋಚನೆ ಮಾಡಿದ್ವಿ, ಒಂದ್ 10, 15, 20 ಜನ ಇದೀವಿ, ನಮಗೆ ಜನನೇ ಇಲ್ಲ, ಇದ್ಯಾಕೆ ಇಲ್ಲಿ ಹಚ್ಬಿಟ್ರು ನಮಗೆ ತಾಲೂಕು ಆಫೀಸ್ ಆದ್ರೆ ಎಷ್ಟೋ ಉತ್ತಮ ಇತ್ತು ಅಂತ ಯೋಚನೆ ಮಾಡಿದ್ವಿ. ಈಗ ಬಂದಾಗ ಈ ನಮ್ಮ ವಿದ್ಯಾರ್ಥಿನಿಯರು ನೀವೆಲ್ಲ ಸೇರಿ ನೋಡಿದ್ರೆ ಇನ್ನು ನಾವು ಅತಿ ಹೆಚ್ಚಿನ ರೀತಿಯಲ್ಲಿ ನಾವು ಕಾಲೇಜಲ್ಲೇ ಮಾಡಬೇಕು ಅನ್ನೋ ಒಂದು ಭಾವನೆ ನಮಗೆ ಬಂತೀಗ.
ಆದ್ರಿಂದ ಮುಂದಿನ ವರ್ಷದಿಂದ ಈ ಕಾಲೇಜ್, ಇದೇ ಕಾಲೇಜಿನಲ್ಲಿ ಈ ನಮ್ಮ ಪ್ರಿನ್ಸಿಪಾಲ್ ಸಾಹೇಬ್ರಿಗೂ ಹೇಳ್ತೀವಿ, ನಮ್ಮ ಇವ್ರಿಗೂ ಹೇಳ್ತಾ ಇದೀವಿ, ಎಲ್ಲ ವಿದ್ಯಾರ್ಥಿನಿಯರು ಸೇರಿ ಅತಿ ಹೆಚ್ಚಿನ ವಿಜೃಂಭಣೆಯಿಂದ ನಿಮ್ಮ ಸಹಕಾರ, ನಮ್ಮ ಸಹಕಾರ ಕೊಟ್ಟು ಚೆನ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ.
ಅವರು ಯಾವುದೇ ಜಾತಿ ಧರ್ಮದಲ್ಲಿ ಹುಟ್ಟಿದ್ರು ಅವ್ರು ಮಾಡಿರೋ ಕೆಲಸ ಮಾತ್ರ ಸೊ ದೇಶದ ಅಭಿವೃದ್ಧಿಗೆ, ಸಮಾಜದ ಅಭಿವೃದ್ಧಿಗೆ ಅವರೆಲ್ಲರೂ ದುಡಿದು ಒಂದು ಮಾರ್ಗದರ್ಶಕರಾಗಿ, ದಾರಿದೀಪಕವಾಗಿ ಸಮಾಜಕ್ಕೆ ಬೆಳಕನ್ನು ಚೆಲ್ಲಿದ್ದಾರೆ. ಅಂಥವರಲ್ಲಿ ಒಬ್ಬರಾದವರು ವಿಶ್ವಕರ್ಮರು. ನಮಗೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಸೊ ಅವರ ಒಂದು ಕರಕೌಶಲತೆ ಮತ್ತೆ ಅವರ ಒಂದು ಸ್ಕಿಲ್ಲು, ಸ್ಮಾರ್ಟ್ನೆಸ್ಸು, ಇವತ್ತು ಎಲ್ಲ ಕಡೆನೂ ಅವ್ರ ಪ್ರತಿಭೆ ಇದೆ. ಯಾರು ನಾವು ಕಡಿಮೆ ಸಣ್ಣ ಸಮಾಜದವರು ಅಂದ್ಕೊಳ್ಳುವಂತ ಒಂದು ಅಗತ್ಯತೆ ಇಲ್ಲ. ಯಾಕಂದ್ರೆ ಒಂದು ಸಮಾಜ ಅಂತಂದ್ರೆ ಎಲ್ಲ ಥರದ ಜನರು ಇದ್ರಾಗ ಮಾತ್ರ ಒಂದು ಸಮಾಜ ಆಗೋದಕ್ಕೆ ಸಾಧ್ಯ ಇದೆ. ಒಂದೇ ವರ್ಗದ ಜನ ಇದ್ರೆ ಖಂಡಿತವಾಗಿ ಅದು ದೇಶನೂ ಆಗೋದಿಲ್ಲ, ಸಮಾಜನೂ ಆಗೋದಿಲ್ಲ. ಒಂದು ಊರು ಅಂದ್ರೂ ಸಹ ಎಲ್ಲ ಥರದ ಜನನೂ ಇರ್ತಾರೆ. ಎಲ್ಲರೂ ಸಹಬಾಳ್ವೆಯಿಂದ ಅವರವರ ಕುಲಕಸುಬುಗಳನ್ನ ಮಾಡಿಕೊಂಡು ಮುಂದೆ ಬರ್ತಾರೆ. ತಾವು ಯಾರು ಸಹ ಇದು ಕೀಳಿರಿಮೆ ಮನೋಭಾವನೆ ಇಟ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ವಿಶ್ವಕರ್ಮರು ಅಂತಂದ್ರೆ ಎಲ್ಲಾ ವಿಚಾರದಲ್ಲೂ ಬಹಳ ಸಜ್ಜನರು, ಸುಸಂಸ್ಕೃತವಂತರು. ನಾನು ನೋಡಿದ ಹಾಗೆ ನನ್ನ 54 ವರ್ಷದ ಇತಿಹಾಸದಲ್ಲಿ ಅವರೆಲ್ಲೂ ಬೇರೆ ಸಮಾಜ ಜೊತೆಗೆ ಜಗಳ ಮಾಡ್ಕೊಂಡರೆ, ಹೊಡೆದಾಡಿದರೆ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ತಗೊಂಡು ಹೋಗಿದ್ದಾರೆ, ಗಲಾಟೆ ಮಾಡ್ಕೊಂಡ್ರೆ ಅನ್ನೋ ಮಾತೇ ಇಲ್ಲ. ಎಲ್ಲರಲ್ಲೂ ಬಹಳಷ್ಟು ಅವಿನಾಭಾವ ಸಂಬಂಧವನ್ನ ಇಟ್ಕೊಂಡು ಸಮಾಜದಲ್ಲಿ ಉತ್ತಮವಾದ ಜೀವನವನ್ನು ಮಾಡ್ತಾ ಇದ್ದಾರೆ. ಅವ್ರೇನೇ ಕಸಬನ್ನ ಮಾಡಲಿ, ಅದರಲ್ಲಿ ಬಹಳ ನಿಯತ್ತಿದೆ, ನ್ಯಾಯ ಧರ್ಮಯುತವಾಗಿ ಅವರು ಬದುಕಿ ಬಾಳಿದ್ದಾರೆ. ಒಂದು ನಾವೆಲ್ಲರೂ ದೇವರಿಗೆ ಬಹಳ ಹೋಗಿ ಗೌರವವನ್ನು ಸಮರ್ಪಣೆ ಮಾಡ್ತೀವಿ. ಆದ್ರೆ ಆ ದೇವಸ್ಥಾನವನ್ನ, ಆ ದೇವರ ಮೂರ್ತಿಯನ್ನ ಮಾಡ್ಬೇಕಾದ್ರೆ ಅವರ ಪರಿಶ್ರಮ ಅಶಿಷ್ಟಲ್ಲ. ನಾವೇನನ್ನ ನೋಡಿದಾಗ ಮಾತ್ರ ನಮ್ಗೆ ಚೆನ್ನಾಗಿ ಕಾಣಿಸುತ್ತೆ, ಬಹಳ ಖುಷಿ ಪಡ್ತೀವಿ. ಆದ್ರೆ ಹಿನ್ನೆಲೆ ಈ ದೇಶದಾದ್ಯಂತ ದೊಡ್ಡ ದೊಡ್ಡ ದೇವಾಲಯಗಳ ಒಂದು ನಿರ್ಮಾಣದ ಹಿನ್ನೆಲೆಯಲ್ಲಿ ಐತಿಹಾಸಿಕ ಒಂದು ಕಲೆ ಮತ್ತೆ ವಿನ್ಯಾಸಗೊಳಿಸುವಲ್ಲಿ ವಿಶ್ವಕರ್ಮರ ಪಾತ್ರ ಬಹಳ ಅಮೋಘವಾದ್ದು, ತುಂಬಾ ದೊಡ್ಡದು. ಅವರು ಎಲ್ಲೂ ಅದನ್ನ ಜಾಸ್ತಿ ಎಕ್ಸಿಬಿಟ್ ಮಾಡ್ಕೊಳಲ್ಲ. ಅವರಾಯ್ತು, ಅವರ ಕುಲಕಸಬಾಯ್ತು. ಕೆಲವರು ಇದರಲ್ಲಿ ಬಂಗಾರದ ಒಂದು ಕೆಲಸದಲ್ಲೂ ತೊಡಗಿದ್ದಾರೆ, ಕೆಲವರು ಕಾರ್ಪೆಂಟ್ರಲ್ಲೂ ತೊಡಗಿರ್ತಾರೆ, ವಿದ್ಯೆಯಲ್ಲೂ ತುಂಬಾ ಚೆನ್ನಾಗಿದ್ದಾರೆ. ಖಂಡಿತವಾಗೂ ನಾನು ನಮ್ಮಲ್ಲಿ ನಾನು ಬಹಳಷ್ಟು ಹೆಡ್ ಮಾಸ್ಟರ್ ಕೆಲಸ ಮಾಡಿದ್ದೀನಿ, BO ಕೆಲಸ ಮಾಡಿದ್ದೀನಿ. ಎಲ್ಲೆಲ್ಲಿ ಕೆಲಸ ಮಾಡ್ತಾರೋ ಆ ಶಾಲೆಯಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ. ಅವರು ಪಾಠ ಪ್ರವಚನವಾಗಲಿ, ಡ್ಯೂಟಿ ವಿಚಾರದಾಗಲಿ ಖಂಡಿತವಾಗೂ 99% ಕಂಪ್ಲೇಂಟ್ ಅನ್ನೋ ಮಾತೇ ಇಲ್ಲ. ಈಗ ಉದಾಹರಣೆ ನೋಡಿ, ಲಾಸ್ಟ್ ಇಯರ್ ಬಂದೆ, ಒಬ್ರು ಸತೀಶ್ ಅಂತ ಇಲ್ಲೇ ತಿಮ್ಲಾಪುರದಲ್ಲಿ ಟೀಚರ್ ಆಗಿದ್ದಾರೆ. ಆ ಶಾಲೆ ಎಲ್ಲ ಬೋವಿ ಸಮಾಜದ ಮಕ್ಕಳಿರೋದಲ್ಲಿ 34 ಮಕ್ಕಳು ಬೋವಿ ಸಮಾಜ.